ಗರ್ಜನೆ ಮಾಡುವುದರಿಂದ ಬಾಯಿ ತೆರೀತಾ ಇದ್ದಾನೆ, ಕತ್ತಿಯಿಂದ ರುಂಡವನ್ನು ಹಾರಿಸಿಬಿಟ್ಟ. ಕ್ಷಣ ಮಾತ್ರದಲ್ಲೇ ನಿಶುಂಭಾಸುರ ತಲೆ ಒಂದ್ ಕಡೆ, ಕಾಲುಗಳು ಒಂದ್ ಕಡೆ, ಕೈಗಳು ಒಂದ್ ಕಡೆ ಬಿದ್ದು ಏನಲ್ಲ ರುಂಡ ಮುಂಡ ಎಲ್ಲವೂ ಒಂದೊಂದ್ ಕಡೆ ಬಿದ್ದು ನೆಲಕ್ಕೆ ಬಿದ್ದು ಹೋದ. ಈ ತರವಾಗಿ ಆ ಒಂದು ಯಾರು ನಿಶುಂಭಾಸುರ ಹತ ಮಾಡ್ದ. ಇಲ್ಲಿ ನಿಶುಂಭಾಸುರ ಅಂತಕ್ಕಂಥ ರಕ್ಕಸನನ್ನ ನಾವು ನಮ್ಮಲ್ಲಿ ಹುಡುಕಬೇಕಲ್ಲ, ಯಾಕಂದ್ರೆ ಇದು ಹಿಂದೆ ಸತ್ತವರ ಕತೆ ಇದಲ್ಲ, ಮುಂದೆ ಬೆಳೆದವರ ಕತೆ ಇದಲ್ಲ, ಕುಲದ ಕತೆ ಇದಲ್ಲ, ಮದುವೆ ಮುಂಜೆಗಳ ಕತೆ ಇದಲ್ಲ, ಇದೆಲ್ಲ ನಮ್ಮ ನಿಮ್ಮೆಲ್ಲರ ಕತೆ. ನಿತ್ಯ ಸತ್ತು ಹುಟ್ಟುವರು ನಮ್ಮೊಳಗೆ ನಿಶುಂಭ ನಿಶುಂಭರು. ಇವರ ಕಥೆಗಳನ್ನ ನಾವು ಓದ್ತಾ ಇದ್ವಿ. ಇದನ್ನು ಓದಿದ್ರೆ ನಮ್ಮ ವಿಕಾಸ ಆಗ್ತದೆ. ನಮ್ಮ ವಿಕಾಸ ಯಾಕಾಗತ್ತಂದ್ರೆ ಗೊತ್ತಿಲ್ಲದ ನಮ್ಮೊಳಗೆ ಹುಟ್ಟು ಬಿಟ್ಟಿದ್ದಾರೆ. ಯಾರು? ಶುಂಭ ಹುಟ್ಟುತ್ತಾನೆ, ಬೆಳಕಂದ್ರೆ ಹುಟ್ಟುತ್ತಾನೆ, ನಿಶುಂಭಾಸುರ ಹುಟ್ಟುತ್ತಾರೆ, ಇವರು ದಿನಾ ಹುಟ್ಟುತ್ತಾರೆ. ಹುಟ್ಟಿರ್ತಕ್ಕಂಥ ನಿಶುಂಭಾಸುರನ್ನ ಶುಂಭಾಸುರನ್ನ ಆ ಜಗನ್ಮಾತೆಗೆ ಹೇಳ್ಬೇಕು, ಅಮ್ಮ ಇವು ಯಾವ ನನ್ನಲ್ಲಮ್ಮ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ನಿಮ್ಮ ದಾನವನ್ನುಂಟು ಅನ್ಯರನ್ನು ಕೊಲ್ಲುವ ಪುಣ್ಯಗಳನ್ನೇನೆಂಬೆ ರಾಮನಾಥ ಅಂತ ಶರಣರು ಹೇಳ್ತಾರೆ. ಅಂದ್ರೆ ಈ ಜಗತ್ತಿನೊಳಗೆ ಊಟ ಮಾಡೋದ್ರಿಂದ ಹಿಡಿದು ಪ್ರತಿಯೊಂದು ಹುಟ್ಟಿನಿಂದ ಸಾಯುವವರೆಗೂ ನಮಗೇನೆಲ್ಲ ಸೌಕರ್ಯಗಳು ಒದಗಿಸ್ಕೊಟ್ಟಿಯಲ್ಲ, ಅದೆಲ್ಲ ನಿನ್ನದು ತಾಯಿ. ನಿನ್ನದನ್ನ ತೆಗೆದುಕೊಂಡು ನನ್ನದು ನನ್ನದು ಅಂತ ಹೇಳ್ಕೊಳ್ತೀವಲ್ಲ, ಇದು ಶತಮೂರ್ಖರ ಲಕ್ಷಣ. ಇಂಥ ಮೂರ್ಖರ ಲಕ್ಷಣವನ್ನ ನಮಗೆ ಕೊಡಬೇಡ ತಾಯಿ. ಯಾಕಂದ್ರೆ ಜಗತ್ತಿನಲ್ಲಿರುವುದು ಯಾವುದೂ ನಂದಲ್ಲ, ಇವೆಲ್ಲವೂ ನಿನಗೆ ಸೇರಿದ್ದು ಅನ್ನುವ ಭಾವನೆಯನ್ನು ತಂದು ಕೊಟ್ಟಾಗ ಮಾತ್ರ ನಾವು ಮೋಹದಿಂದ ಪಾರಾಗ್ತೀವಿ. ಮೋಹ ಅಂದ್ರೆ ನಮಗೆ ಬಹಳ ನಮ್ಮ ಮೇಲೆ ನಮಗೆ ಅಭಿಮಾನ ಇರ್ತದೆ, ನಾನು ನನ್ನದು ಅನ್ನೋ ಅಭಿಮಾನ ಇರ್ತದೆ. ಇದು ಅವಶ್ಯಕವಾಗಿ ಇರಬೇಕಾದಿದ್ದೆ, ಯಾಕಂದ್ರೆ ನಂದು ನನ್ನದಲ್ಲ ಅಂತ ಅನ್ಕೊಂತೀವಿ. ಆದ್ರೆ ನಾವು ಎಲ್ಲಿಂದ ಬಂದ್ವಿ, ನಾವು ಯಾರು ಅನ್ನೋದೇ ಮರ್ತು ಬಿಡ್ತೀವಿ. ಯಾಕಂದ್ರೆ ನಾವು ಯಾರು ಅಂದ್ರೆ ನಾವು ಶರೀರ ಅಂತ ಇರ್ತೀವಿ. ಶರೀರ ಎಲ್ಲೆಲ್ಲಿಯಪ್ಪ ನೀನಂತ ತೋರಿಸ್ಕೊಂಡ್ರೆ ಇಲ್ಲಿ ಮುಟ್ಕೊಂತೀವಿ. ಇಲ್ಲದೀವ ನಾವಂತ ನೋಡಿದ್ರೆ ಇದು ಎದೆ ಭಾಗ ಆಗ್ತದೆ. ಇಲ್ಲದೀವಿ ಅಂದ್ರೆ ಇದು ನಾವಲ್ಲ. ನಾವು ಯಾರು ಅಂದ್ರೆ ನಾವು ದೇಹವಲ್ಲ. ಯಾಕಂದ್ರೆ ಈ ದೇಹವನ್ನು ಕೊಟ್ಟಿದ್ದು ಯಾರಪ್ಪ ಅಂದ್ರೆ ತಂದೆ ತಾಯಿಗಳು ಕೊಟ್ಟಾರೆ, ಭಗವಂತ ಕೊಟ್ಟಾನೆ. ಈ ದೇಹ ಯಾವತ್ತೋ ಒಂದ್ ದಿವಸ ಕಳೆದು ಹೋಗ್ತದೆ. ಆ ಕಳೆದು ಹೋಗೋಕ್ಕಿಂತ ಮುಂಚೆ ಇದ್ರಲ್ಲಿ ಏನಾದ್ರು ಒಂದು ಧರ್ಮ ಸಾಧನ ಮಾಡು. ಶರೀರ ಮಾತ್ರ ಕಲು ಧರ್ಮ ಸಾಧನ ಅಂತ ಹೇಳ್ತಾರೆ. ಶರೀರ ಇರ್ತಕ್ಕಂಥದ್ದು ಎದಕ್ಕಂತಂದ್ರೆ ಧರ್ಮ ಸಾಧನೆಗಾಗಿ ಇರ್ತಕ್ಕಂಥದ್ದು. ಧರ್ಮ, ಅರ್ಥ, ಕಾಮ, ಮೋಕ್ಷಗಳನ್ನ ಸಂಪಾದನೆ ಮಾಡೋದಕ್ಕೋಸ್ಕರ ಈ ಶರೀರ ಇರ್ತಕ್ಕಂಥದ್ದು. ಯಾರೋ ಪುಣ್ಯ ಮಾಡಿ ಬಂದಿರ್ತಕ್ಕಂಥದ್ದು ಈ ಶರೀರ. ಏಸು ಕಾಯಗಳ ಕಳೆದು 74 ಲಕ್ಷ ಕೋಟಿ ಜೀವರಾಶಿಗಳ ದಾಟಿ ಬಂದ ಈ ಶರೀರ ತಾನಲ್ಲ, ತನ್ನದಲ್ಲ, ಆಶೆ ತರವಲ್ಲ, ಮುಂದೆ ಬಾಹುದಲ್ಲ, ದಾಸನಾಗು, ವಿಶೇಷನಾಗು ಅಂತಕ್ಕಂಥ ಮಾತನ್ನ ದಾಸರು ಹೇಳ್ತಾರೆ. ಯಾಕಂದ್ರೆ ಈ ಶರೀರ ಸಿಕ್ಕೋದು ಬಹಳ ದುರ್ಲಭ.
ಏನೋ ಪುಣ್ಯ ಮಾಡಿದ್ರೆ ಈ ಶರೀರ ಸಿಕ್ಕತ್ತೆ, ಅದಕ್ಕೆ ಅಡ್ಡದಾರಿ ಹಿಡಿಯೋದಲ್ಲ ಈ ಶರೀರ. ಅಪಮಾನ ಅವಮಾನ ಎದುರಿಸಲಾರದೆ ಜೀವನದ ಜಂಜಾಟ ಬಿದ್ದು ಏನೇನೋ ಮಾಡ್ಕೊಳ್ತಾರೆ ಕೆಲವು ಮಂದಿ. ಅವುಗಳನ್ನೆಲ್ಲ ಮಾಡ್ಕೊಳ್ಳೋ ಬದಲು ಕಾಲ ನಿರಂತರ ಕ್ಷಣಿಕವಾದದ್ದು. ಇವತ್ತಿದ್ದ ಕಾಲ ನಾಳೆ ಇರಲ್ಲ, ಯಾಕಂದ್ರೆ ಕಾಲ ಅಸ್ಥಿರ ಸಾಗ್ತಾನೆ ಇರ್ತದೆ. ಬೆಳಕಂದಿದ್ದು ಮತ್ತೆ ರಾತ್ರಿ ಆಗ್ಬೇಕು, ರಾತ್ರಿ ಆಗಿದ್ದು ಮತ್ತೆ ಬೆಳಕರಿಲೇಬೇಕು. ಜೀವನವೂ ಹಂಗೆ ಇರ್ತದೆ. ಒಂದೇ ಸೋಲು, ಗೆಲುವು, ಅಪಮಾನ, ಅವಮಾನ ಎಲ್ಲವೂ ಕಟ್ಟಿಟ್ಟ ಬುತ್ತಿ. ಜೀವನದ ಹುಟ್ಟಿದ್ರೆ ಕಷ್ಟಗಳು ಸಹಜ, ನಷ್ಟಗಳು ಸಹಜ. ಅವುಗಳನ್ನೆಲ್ಲವೂ ಸೃಷ್ಟಿ ಒಡೆಯರಾಗಿರ್ತಕ್ಕಂಥ ಆ ಭಗವತಿ ಪಾದಕ್ಕೆ ಅರ್ಪಿಸಿದಾಗ ಸದಾಕಾಲ ಅವುಗಳನ್ನೆಲ್ಲವೂ ಗೆಲ್ಲುವಂತ ಸಾಮರ್ಥ್ಯ ಕೊಡ್ತಾರೆ. ಅಂತಹ ಸಾಮರ್ಥ್ಯ ಕೊಡ್ಬೇಕಂತಂದ್ರೆ ನಮಗೆ ಸತ್ಸಂಗ ಬಹಳ ಮುಖ್ಯ, ಶ್ರವಣ ಬಹಳ ಮುಖ್ಯ, ಮನನ ಬಹಳ ಮುಖ್ಯ, ನಿಧಿಧ್ಯಾಸ ಬಹಳ ಮುಖ್ಯ. ಯಾರಿಗೆ ಆಧ್ಯಾತ್ಮದ ಭಕ್ತಿಯ ಇವುಗಳ ಸಂಪರ್ಕ ಇರ್ತದೋ ಜೀವನಕ್ಕೆ ಬರುವಂತಹ ಕಷ್ಟಗಳಿಗೆ ಎದುರೋದಿಲ್ಲ ಅವರು. ಜೀವನದಲ್ಲಿ ಕಷ್ಟಗಳು ಸಾಕಷ್ಟು ಬರ್ತವೆ, ಅವುಗಳ ಎದುರಿಸುವಂತ ಶಕ್ತಿ ಕೊಡು ಭಗವಂತಿ ಅಂತ ಕೇಳಬೇಕು. ಆ ಕಷ್ಟಗಳು ಬಂದಾಗ ಎದುರು ಹೋಗಿ ದೇಹಕ್ಕೆ ಅಪಘಾತ ಮಾಡ್ಕೊಳ್ಳುವಂಥದ್ದು, ದೇಹಕ್ಕೆ ಆಘಾತ ಮಾಡ್ಕೊಳ್ತಕ್ಕಂಥದ್ದು ಹೇಡಿಗಳ ಲಕ್ಷಣ. ಅವುಗಳನ್ನ ಯಾವತ್ತೂ ಮಾಡ್ಕೋಬಾರದು. ಈ ದೇಹ ಸಿಕ್ಕಿರೋದು ಬಹಳ ಒಂದು ಪುಣ್ಯದ ಫಲ. ಯಾವುದೋ ಒಂದು ದೊಡ್ಡ ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ ಫಲವಾಗಿ ಈ ಶರೀರ ಸಿಕ್ಕಿದೆ. ಇದರಿಂದ ಧರ್ಮ ಸಾಧನೆಗಳನ್ನ ಮಾಡಬೇಕು, ಇದರಿಂದ ಒಳ್ಳೆ ಕಾರ್ಯಗಳನ್ನ ಮಾಡಬೇಕು ಅಂತ ಧರ್ಮ ಸಾಧನೆಗಳಿಗಾಗಿ ಈ ದೇಹ ಇರ್ತಕ್ಕಂಥದ್ದು. ಇಂತಹ ದೇಹವನ್ನು ಏನಂತಾರೆ? ದೇಹೋ ದೇಗುಲಹ ಅಂತ ಕರೀತಾರೆ. ಈ ದೇಹವೇ ದೇಗುಲ ಇದ್ದಂಗೆ, ಭಗವಂತ ಇದ್ದಾನೆ ಇದ್ರೊಳಗೆ. ಈಶ ವಾಸಂ ಇರಂ ಶರೀರಂ ಅಂತ ಹೇಳ್ತಾರೆ. ಭಗವತಿ ಇದ್ದಾಳೆ ಈ ಶರೀರದಲ್ಲಿ, ಆದ್ರೆ ಇದು ನಂದಲ್ಲ, ಇದು ಜೀವನಿರುವ ಮನೆ. ಭಗವಂತ ಇರೋದಕ್ಕಾಗಿ ಕೊಟ್ಟಿರ್ತಕ್ಕಂಥ ಬಾಡಿಗೆ ಮನೆ, ದೇವರ ಮನೆ ಇದು. ಈ ಜಗವಿಲ್ಲ, ಬಾಡಿಗೆದಾರರು ಜೀವಿಗಳಲ್ಲ. ನಾವೆಲ್ಲ ಬಾಡಿಗೆದಾರ ಇದ್ದಂಗಿದೀವಿ. ಬಾಡಿಗೆ ಮನೆಗ ಉಳ್ಕೊಳೋ ಕಷ್ಟ ಆಗಿರ್ತದೆ, ಅಲ್ಲಿ ನಂದ ಅನ್ನಂಗಿಲ್ಲ. ಅಲ್ಲೇನಪ್ಪ ಅಂದ್ರೆ ಯಾವ್ದು ಮಳೆ ಬಡಿಯಂಗಿಲ್ಲ, ಹೆಚ್ಚು ಕಮ್ಮಿ ನೀರ್ ಬಿಟ್ಕೊಳಂಗಿಲ್ಲ. ಬಾಡಿಗೆ ಮನೆಗಳ ಕಂಡೀಷನ್ ಇರ್ತದೆ. ಈ ದೇಹ ಏನಿಲ್ಲ, ಸಿಕ್ಕಾಪಟ್ಟೆ ಬಳಸ್ಕೊತೀವಿ ನಾವು. ಹೆಂಗ್ ಬೇಕಂಗ್ ರೆಡಿ ಮಾಡ್ಕೋತೀವಿ, ಹೆಂಗ್ ಬೇಕ ಏನ್ ಮಾಡ್ಕೋತೀವಿ, ಹೌದಾ? ತನ್ನ ಇಚ್ಚಿಲ್ದಂಗ್ ಲಂಗ್ ಲಗಾಮಿಲ್ದಂಗ್ ತಿರ್ಗಾಡಕ್ ಬಿಟ್ಬಿಡ್ತೀವಿ ಈ ದೇಹವನ್ನ. ಆದರೆ ಇದು ಬಾಡಿಗೆ ಮನೆ ಅನ್ನೋದೇ ಮರ್ತು ಬಿಡ್ತೀವಿ ನಾವು. 100 ವರ್ಷದ ಕಲ್ಪನೆ ಬಿಟ್ಟು 1000 ವರ್ಷದ ಚಿಂತನೆಯನ್ನ ಏನ್ ಮಾಡ್ತೀವಿ? ಇಲ್ಲಿ ಅತಿ ಆಸೆಗಳನ್ನ ಬಿತ್ತುವಂತ ಕೆಲಸ ಮಾಡ್ತೀವಿ. ಇವುಗಳು ತರವಲ್ಲ. ಯಾಕಂದ್ರೆ ಇದು ಯಾವತ್ತೋ ಒಂದ್ ದಿವಸ ನಾಯಿ ನರಿಗಳ ಪಾಲಾಗುವಂತ ಶರೀರ. ಯಾವತ್ತೋ ಒಂದ್ ದಿವಸ ಹೆಂಡರ ಮಕ್ಕಳು ಇದಕ್ಕೆ ಬರೋದು, ಇಚ್ಚಿಕೊಂಡು ಬರೋದಿಲ್ಲ. ಯಾಕಂದ್ರೆ ಏನ್ ಹೇಳ್ತಾರದು, ಹೆಣ್ಣು ನನ್ನದು ಮಣ್ಣು ನನ್ನದು ಎಂಬ ಬಾಯಿ ಬಡಕನ್ನ ನರಕದಲ್ಲಿ ಬಿಡುವನೆ. ಶರೀರ ಇದನ್ನ ತನು ಮನ ಧನ ಅಂತ ಕರೀತಾರೆ. ಎನ್ನ ಧನು ಎನ್ನ ಮನ ಎನ್ನ ಸತಿ ಸುತರೆಂಬ ಘನಘಾತುಕತನ ಮಾಡುವುದು ಒಳ್ಳೆಯದಲ್ಲ. ಯಾಕಂದ್ರೆ ಸಾಯಂಕಾಲದಲ್ಲಿ ಒಂದು ವೃಕ್ಷದಲ್ಲಿ ಅನೇಕ ಪಕ್ಷಿಗಳು ಕುಳಿತಿದ್ದು ಪ್ರಾತಃ ಕಾಲದಲ್ಲಿ ಅಗಲಿ ಹೋಗುವಂತೆ ನಿಮ್ಮ ಮೋಹದ ಸತಿ ಸುತಾದಿಗಳು ಅಗಲಿ ಹೋಗುತ್ತಾರೆ. ಇದು ಸ್ಥಿರವಲ್ಲದ ಕಾಯ. ಇದರಿಂದ ಏನ್ ಮಾಡ್ಬೇಕಂದ್ರೆ ಆ ಸಾಯಂಕಾಲದಲ್ಲಿ ಒಂದು ವೃಕ್ಷದಲ್ಲಿ ಒಂದು ಮರದಲ್ಲಿ ಅನೇಕ ಪಕ್ಷಿಗಳು ಕೂತ್ಕೊಂಡಿರ್ತವೆ. ಬೆಳಕಾದ ತಕ್ಷಣ ಹೋಗ್ಬಿಡ್ತವೆ, ತಮ್ಮ ಪಾಡಿಗೆ ತಾವು ಹೋಗ್ಬಿಡ್ತವೆ. ಹಂಗೆ ಜೀವನ ಅಷ್ಟೇ. ಇಲ್ಲಿ ಪಕ್ಷಿ ಬಂದು ಕೂತ್ಕೊಂಡಿದೆ, ಪ್ರಾಣ ಪಕ್ಷಿ ಈ ಒಂದು ಜಾಗದೊಳಗ, ಈ ಶರೀರ ಅಂತಕ್ಕಂಥ ಜಾಗದೊಳಗ ಇದರಿಂದ ಏನೋ ಒಳ್ಳೆ ಕೆಲಸ ಮಾಡಿಸ್ಬೇಕು. ಅದು ಯಾವಾಗ ಆಗುತ್ತೆ ಗೊತ್ತಿಲ್ಲ, ಅದ್ರೊಳಗಾಗಿನೇ ಏನೋ ಒಂದು ಧರ್ಮ ಸಾಧನೆಯನ್ನ ಮಾಡಿ ಹೋಗ್ಬೇಕು. ನಾಲ್ಕೈದು ಜನ ನಮ್ಮನ್ನ ನೆನಪಿಟ್ಕೊಳ್ಬೇಕು. ಆ ತರದ ನಾವ್ಯಾವ ಶಾಶ್ವತವಲ್ಲ, ನಾವು ಮಾಡಿರ್ತಕ್ಕಂಥ ಕೆಲಸಗಳು ಮಾತ್ರ ಶಾಶ್ವತ ಇರ್ತವೆ. ಸಾಕಷ್ಟು ಜನಗಳು ಇದ್ದಾರೆ ಜಗತ್ತಿನ ತುಂಬಾ, ಚರಿತ್ರೆಯಲ್ಲಿ ಆಗೋದವರಿದ್ದಾರೆ. ಅವರೆಲ್ಲರೂ ಚರಿತ್ರೆಯಲ್ಲಿ ಯಾಕೆ ಹೋಗ್ಯಾರಪ್ಪ ಅಂತಂದ್ರೆ ಅವರು ಇದ್ರೂ ಇಲ್ಲದ್ರೂ ಕೂಡ ಇದ್ದಾರೆ. ಇವತ್ತು ಕೆಲವು ಜನ ಇದ್ರೂ ಕೂಡ ಇಲ್ದಂಗಿರ್ತಾರೆ. ಅಂಥದ್ದು ಬದುಕನ್ನ ಬದುಕಬಾರದು. ನಾವೆಂಥ ಬದುಕನ್ನ ಬದುಕಬೇಕಂದ್ರೆ ಚಿರಸ್ಥಾಯಿಯಾಗಿ ಉಳಿದಿದ್ರು ಪರವಾಗಿಲ್ಲ, ಹೋದ ಮೇಲಾದ್ರೂ ನಾಲ್ಕೈದು ದಿವಸ ಜನ ನೆನಪಲ್ಲಿ ಇಟ್ಕೊಂಡು ಹೋಗ್ಬೇಕು. ಸಾಕಾಗಿ ಶಿವನ ಸನ್ನಿಧಿ ಹೋಗುವಾಗ ಎಲ್ಲರೂ ಬೇಕಾಗಿ ಅವ್ರು ಬೇಕು ಅಂತ ಬರಬೇಕು. ಅಂತ ಒಂದು ಸನ್ನಿವೇಶಗಳನ್ನ ನಾವು ರೆಡಿ ಮಾಡ್ಕೊಳ್ಬೇಕು ಇರುವಂತಹ ಜೀವನದೊಳಗ. ಅಂತ ಒಂದು ನಾನು ನನ್ನದನ್ನ ಬಿಡಬೇಕು. ಇದಕ್ಕೊಂದು ಸಣ್ಣ ದೃಷ್ಟಾಂತ, ಶಿಶುನಾಳ ಶರೀಫು ಸಾಹೇಬರು ಅಂತಕ್ಕಂಥವ್ರು ಮಹಾತತ್ವ ಪದಕಾರರು, ಗುರು ಗೋವಿಂದ ಭಟ್ಟರ ಶಿಷ್ಯರವರು ಶಿಶುನಾಳ ಶರೀಫರು. ಅವರು ಒಂದ್ಸರ್ತಿ ಒಂದು ಮದುವೆಗೆ ಹೋಗಿರ್ತಾರೆ. ಒಂದು ಮದುವೆಗೆ ಹೋದಾಗ ತನ್ನ ಶಿಷ್ಯನಾಗಿರ್ತಕ್ಕಂಥ ಕಡ್ಡಪ್ಪ ಅಂತ ಒಬ್ಬ ಶಿಷ್ಯ, ಆತನ ಕರ್ಕೊಂಡು ಹೋಗಿರ್ತಾರೆ. ಮದುವೆ ಮನೆ ಜೋರಾಗಿ ಮದುವೆ ನಡೀತಿರ್ತದೆ. ಮದುವೆ ನಡೀತಕ್ಕಂಥ ಸಂದರ್ಭದಲ್ಲಿ ಕಡ್ಡಪ್ಪ ಇದ್ದಂಗೆ ಇದ್ದ, ಅವನು ತೆಳ್ಳಗಿದ್ದ. ಆ ಮದುವೆ ಸಂದರ್ಭದಲ್ಲಿ ಹೆಣ್ಣಿನ ಕಡೆಯವ್ರಿಗೆ ಗಂಡಿನ ಕಡೆಯವರು ಒಂದು ಸವಾಲು ಹಾಕಿದ್ರು. ಇವೆಲ್ಲ ತಾಳಿ ಆಯ್ತು. ತಾಳಿ ಆದ ತಕ್ಷಣ ಏನಾಯ್ತು, ಅವರು ಊಟ ಹಾಕ್ಲಿಲ್ಲ. ಊಟ ಹಾಕೋ ಬದಲು ಏನ್ ಮಾಡಿದ್ರು, ಇಲ್ಲೊಂದು ಸ್ಪರ್ಧೆ ಇದೆ, ಈ ಸ್ಪರ್ಧೆಯನ್ನ ಗೆದ್ರೆ ಮಾತ್ರ ನಾವು ಊಟಕ್ಕೆ ಹಾಕ್ತೀವಿ ಅಂತ ಗಂಡಿನವರು ಹೇಳಿದ್ರು. ಏನಂದ್ರೆ ದೊಡ್ಡದೊಂದು ಬಂಡೆ, ಈ ಬಂಡೆಯನ್ನ ಹೆಣ್ಣಿನ ಕಡೆಯವರು ಎತ್ತಬೇಕು, ಎತ್ತಿದವರಿಗೆ ಮಾತ್ರ ಅವಾಗ ಊಟ ಹಾಕ್ತೀವಿ ಅಂತ ಸವಾಲು ಹಾಕಿದ್ರು. ಅವಾಗ ಶರೀಫರು ಹೆಣ್ಣಿನ ಕಡೆಯಿಂದ ಹೋಗಿದ್ರು. ಅದಕ್ಕೆ ಅಷ್ಟೇ ತಾನೇ ಬಂಡೆ ಎತ್ತಬೇಕು ಹೋದಲ್ಲ, ಎತ್ತಿಸ್ತೀನಿ ನೋಡಿ, 2 ನಿಮಿಷದಾಗ ಎತ್ತಿಸ್ತೀನಿ, ಏ ಕಡ್ಡಪ್ಪ ಬಾಯಿಲಿ ಅಂತ ಕಡ್ಡಪ್ಪನ ಕರೆದ್ರು. ಕಡ್ಡಪ್ಪ ಅಂತ ಅವನು ಪೈಲ್ವಾನ್ ಇದ್ದ, ಕಡ್ಡಿ ಪೈಲ್ವಾನ ಕರೆದ್ರು. ಏ ಕಡ್ಡಿ ಇದನ್ನೆತ್ತು ಬಂಡೆ ಅಂತಂದ್ರು. ಬುದ್ಧಿ ನಮ್ ಕೈಲಿ ಹಾಕ್ರೆ ಆಗ್ತದೆ ಎತ್ತು ನೀನು. ಕ್ಷಣ ಮಾತ್ರದಲ್ಲಿ ಏನ್ ಮಾಡ್ದ, ಅವ್ರಿಗೆ ನಮಸ್ಕಾರ ಮಾಡಿ, ಗುರುಭಕ್ತಿಯಿಂದ ನಮಸ್ಕಾರ ಮಾಡಿ ಏನ್ ಮಾಡ್ದ, ಆ ಬಂಡೆಯನ್ನ ಎತ್ತೇ ಬಿಟ್ಟ ಕಡ್ಡಪ್ಪ. ಎತ್ತೇನ್ ಮಾಡ್ದ, ಹಾಕಿಬಿಟ್ಟ ನೆಲಕ್ಕೆ. ಎಲ್ಲರೂ ಬಹಳ ಚಪ್ಪಾಳೆ ತಟ್ಟಿ ತಟ್ಟಿ ಆತರ ಮೆರೆಸಿದ್ದೇ ಮೆರೆಸಿದ್ದು, ಎತ್ಕೊಂಡು ಅಡ್ಡಾಡ್ಬಿಟ್ರು ಕಡ್ಡಪ್ಪನ. ಎತ್ಕೊಂಡು ಮೆರೆಸಿದ ತಕ್ಷಣ ಸ್ವಲ್ಪ ಕೈ ಎಲ್ಲೋತು, ಮೀಸಿ ಮೇಲೆ ಹೋಯ್ತು ಯಾರ್ದು, ಕಡ್ಡಪ್ಪನ. ಅವಾಗ ಸ್ವಲ್ಪ ಹಂಗೆ ನಡ್ಕಂತ ಬರ್ಕಂತ ಹೋದ. ಊರಾಗ ಸ್ವಲ್ಪ ಪೈಲ್ವಾನ್ ಅಂತ ಹೆಸರಾಯ್ತು ಯಾರ್ದು, ಕಡ್ಡಪ್ಪ. ಭಯಂಕರ ಕೆಲಸ ಒಂದು ಹಂಗೆ ಹೆಂಗೆ ಅಂತ. ಮತ್ತೇನಾಯ್ತು, ಒಂದ್ ದಿವಸ ಊಟ ಎಲ್ಲ ಆದ್ಮೇಲೆ ಶರೀಫರು ಕುತ್ಕೊಂಡಿದ್ರು. ಆ ಅಡಿಕೆಲಿ ಹಾಕೊಳ್ತಿದ್ರು. ಒಂದು ಅಡಿಕೆ ಜಜಕ್ಕೆ ಕಲ್ ಬೇಕಿತ್ತು. ಕಡ್ಯಪ್ಪ, ಏ ಕಡ್ಡಿ, ಒಂದು ಕಲ್ ತಗೊಂಬರೋ ಇಲ್ಲಿ ಅಡಿಕೆ ಜಜಕ್ಕೆ ಅಂದ್ರು. ಶರೀಫ್ರೆ, ನಾನು ಏನ್ ಅನ್ಕೊಂಡಿದ್ರಿ ನೀವು? ನಾನು ಯಾರು? ಕುಸ್ತಿ ಪೈಲ್ವಾನ್ ನಾನು. ನೀವು ಸಣ್ಣ ಪುಟ್ಟ ಕಲ್ ತರಕಲ್ಲ ನಾನು ಕಳಿಸ್ತೀರಲ್ಲ. ಓ ಹೌದಾ, ನಾನು ಹಳೆ ಕಡ್ಯಪ್ಪನ ಮಾಡಿ ಕರೆದಪ್ಪ, ನೀನು ಹೊಸ ಕಡ್ಯಪ್ಪ, ಸರಿ ಹಳೆ ಕಲ್ಲು ತಗೊಂಬರಪ್ಪ ಅಂದ್ರು. ಇನ್ನೊಮ್ಮೆ ಈ ಕೆಲಸ ನನಗೆ ಹೇಳ್ಬೇಡ್ರಿ, ನಾನು ಊರಿಗೆ ದೊಡ್ಡ ಪೈಲ್ವಾನ್ ಅದೀನಿ, ಸಣ್ಣ ಪುಟ್ಟ ಕೆಲಸ ನನಗೆ ಹೇಳಕ್ ಹೋಗ್ಬೇಡ್ರಿ. ಸರಿ ಈಗ ಸದ್ಯ ಕಲ್ಲು ತಂದು ಕೊಡು ಅಂದ್ರು. ಇನ್ ಮೇಲೆ ಹೇಳಲ್ಲ, ಆ ಕಲ್ಲು ತಂದು ಕೊಡು ಅಂತ ಹೇಳಿದ್ರು. ಊರಿನಲ್ಲಿ ದೊಡ್ಡ ಪೈಲ್ವಾನ್ ಆಗಿರುವಂತ ಕಡ್ಯಪ್ಪ ಆ ಸಣ್ಣ ಕಲ್ಲನ್ನು ಎತ್ತಕ್ಕಾಗ್ಲಿಲ್ಲ. ಅಂದ್ರೆ ಇಲ್ಲಿ ಶರೀಫರ ಒಂದು ಗುರುಭಕ್ತಿ, ಶರೀಫರ ಒಂದು ಆ ಒಂದು ಶಕ್ತಿ ಏನಾಗಿತ್ತು, ಕೆಲಸ ಮಾಡಿತ್ತು. ಆದ್ರೆ ನಾನೇ ಮಾಡಿದ್ದೀನಿ ಅನ್ನೋ ಭಾವ ಬಂದ್ಬಿಟ್ಟಿತ್ತು ಯಾರಿಗೆ? ಕಡ್ಯಪ್ಪನಿಗೆ. ನಾನೇ ಎಲ್ಲ, ನನ್ನಿಂದಲೇ ಅನ್ನೋ ಒಂದು ಅಹಂಕಾರದ ಕೊಂಬು ಬೆಳೆದ್ಬಿಟ್ಟಿತ್ತು. ಇದು ಯಾರಲ್ಲಿ ಬರ್ತದಲ್ಲ, ತಕ್ಷಣ ಭಗವಂತ ಇದು ನಂದಲ್ಲಪ್ಪ ನಿಂದು ಅನ್ನೋ ಭಾವನೆ ಬೆಳೆಸ್ಕೋಬೇಕು. ಅದು ಪಾರಾಗಂಗೆ ನಾವು. ಎಲ್ಲರಿಗೂ ಬರ್ತದೆ ಇದು ಅಹಂಕಾರ. ದೊಡ್ಡ ಮನೆ ಕಟ್ಟಿಸಿ, ದೊಡ್ಡ ನನಗೆ ಒಳ್ಳೆ ಮುದ್ದಾದ ಹೆಂಡತಿ, ಒಳ್ಳೆ ಕಾರು, ಬಂಗ್ಲೆ, ಒಳ್ಳೆ ಉದ್ಯೋಗ ಎಲ್ಲ ಸಿಕ್ಕಿದೆ, ನನ್ನಂತ ಅದೃಷ್ಟಶಾಲಿ ಜಗತ್ತಿನೊಳಗೆ ಯಾರು ಇಲ್ಲ ಅನ್ಕೋಬೇಕು, ಒಳ್ಳೇದೇ ಇದು. ಆದ್ರೆ ಇದು ಯಾವುದು ನಂದಲ್ಲ, ನೀನ್ ಕೊಟ್ಟಿದ್ದು ಅಂತ ಸ್ವಲ್ಪ ಬ್ಯಾಕ್ ನೋಡ್ಬೇಕು. ಅದು ಅಷ್ಟು ಬಂದ್ಬಿಟ್ರೆ ಪಾರಾದಂಗೆ. ಏ ನಂದೇ ಇದೆಲ್ಲ, ಹೌದು ನಿಂದೆ, ಆದ್ರೆ ಇದು ಯಾರು ನಂದಲ್ಲ, ಆಕೆ ಕೊಟ್ಟಿದ್ದು, ಆ ಜಗದಂಬೆ ಕೊಟ್ಟಿದ್ದು. ಈ ಭಾವನೆ ನಮ್ಮಲ್ಲಿ ಬರಬೇಕು. ಇದನ್ನೇ ನಿಶುಂಭಾಸುರ ಮಾಡಲಿಲ್ಲ. ಇದು ಯಾರಲ್ಲಿ ಬರೋದಿಲ್ಲ, ಇದು ಭಗವಂತ ಕೊಟ್ಟಿದ್ದಪ್ಪ, ಆತನನ್ನ ನಂಬಿಕೊಂಡು ಕೆಲಸ ಮಾಡಬೇಕು. ಅದಕ್ಕೆ ಹೇಳ್ತಾರೆ, ಒಂದು ಕಂಬವನ್ನು ಹಿಡ್ಕೊಂಡು ಎಷ್ಟು ಬಾರಿ ಸುತ್ತಿದ್ರು ಕೂಡ ಬೀಳಲ್ಲ. ಕಂಬ ಬಿಟ್ಟು ಸುತ್ತರಿ ನೀವು, ತಕ್ಷಣ ಏನಾಗ್ತದೆ, ಬಿದ್ದು ಹೋಗ್ಬಿಡುದು. ಸಣ್ಣ ಹುಡುಗರು ಆಗ್ತಿರ್ತಾವ, ಕಂಬ ಹಿಡ್ಕೊಂಡು ಕರ್ರ ತಿರುಗ್ತಿರ್ತವೆ. ಕಂಬ ಬಿಟ್ಟು ತಿರುಗಿದ್ರೆ ಬಿದ್ದು ಹೋಗ್ಬಿಡ್ತಾರೆ. ಕಾರಣ, ಕಂಬ ಅಂತಕ್ಕಂಥದ್ದೇ ಭಗವಂತ, ಆ ಭಗವತಿ. ಆಕೆ ಹಿಡ್ಕೊಂಡು ನೀವೇನಾದ್ರೂ ಕೆಲಸ ಮಾಡಿ, ಏನಾದ್ರೂ ಎಂತೆಂತ ಕೆಲಸನಾದ್ರೂ ಮಾಡಿ, ಆ ಕೆಲಸ ಏನಾಗ್ತದೆ, ಸಿದ್ಧಹಸ್ತ ಆಗ್ತದೆ. ಆ ಕೆಲಸ ಬಿಟ್ಟು ಏನಾದ್ರೂ ಮಾಡಕ್ ಹೋದ್ರೆ ಅವೆಲ್ಲವೂ ತಪ್ಪಿ ಹೋಗ್ತದೆ. ಈ ಹಿಂದಕ್ಕೆ ಇದನ್ನ ಆಡಿಸ್ತಿದ್ರು, ಏನು ಈ ಪ್ರಾಣಿ ಸಂಗ್ರಹಾಲಯದಲ್ಲಿ ಪ್ರಾಣಿಗಳ ಮುಖಾಂತರ ಈ ಜೂನೊಳಗೆ ಬರ್ತಿದ್ರು. ಪ್ರಾಣಿಗಳ ಮುಖಾಂತರ ಒಂದು ಸ್ಟೂಲ್ ಮೇಲೆ ಪ್ರಾಣಿಗಳು ನಿಲ್ಸೋದು, ಸ್ಟೂಲ್ ಮೇಲೆ ಹುಲಿ ನಿಲ್ಲಿಸೋದು, ಈ ರೀತಿ ಒಂದು ಸಂಗ್ರಹಾಲಯದಲ್ಲಿ ತೋರಿಸ್ತಾ ಇದ್ರು. ಬಹಳ ಅತ್ಯುತ್ತಮವಾದ ದೃಶ್ಯಗಳು ಇವೆಲ್ಲ. ಪ್ರಾಣಿಗಳಿಂದ ಈ ಕೆಲಸಗಳನ್ನು ಮಾಡಿಸ್ತಿದ್ರು. ಈಗ ಅದನ್ನ ಮಾಡಿಸಂಗಿಲ್ಲ, ಅವು ಮಾಡಿಸ್ತಿದ್ರು. ಒಂದ್ಸರ್ತಿ ಏನಾಗಿತ್ತು, ಎದುರುಗಡೆ ಹುಲಿ, ಅದರ ಎದುರುಗಡೆ ಕುರಿ, ಎದುರು ಪರಸ್ಪರ ನಿಂತ್ಕೋಬೇಕಾಗಿತ್ತು. ಆ ತರದ ಒಂದು ಅವುಗಳಿಗೆ ಪ್ರಾಕ್ಟೀಸ್ ಮಾಡಿಸಿದ್ರು. ಒಂದು ಕುರಿ ಎದುರುಗಡೆಗೆ ಹುಲಿ ನಿಂತ್ಕೊಂಡಿತ್ತು.
ಕುರಿ ಮತ್ತು ಹುಲಿ ಎದುರುಗಡೆ ನಿಂತ್ಕೊಂಡಾಗ ಜನ ನಿಂತು ಒಬ್ಬೊಬ್ಬ ಏನು ಎಲ್ಲರೂ ಮೆಚ್ಕೊಂಡು ಚಪ್ಪಾಳೆ ತರ್ತದೆ. ಎಂತ ಆಶ್ಚರ್ಯ ಇದು! ಹುಲಿ ಎದುರುಗಡೆ ಕುರಿ ನಿಂತ್ಕೊಂಡೈತೆ, ಕುರಿ ಎದುರುಗಡೆ ಕುರಿ ನಿಂತ್ಕೊಂಡೈತೆ, ಏನು ಮಾಡ್ತಾ ಇಲ್ಲಲ್ಲ, ಎಂತ ಅಭ್ಯಾಸ ಮಾಡಿಸಿದ್ದಾರೆ ಇವರು ಅಭ್ಯಾಸಗಾರರು ಅಂತ ಹೇಳಿ ಎಲ್ಲರೂ ಕರತಾಂಡವನ್ನು ಹಾಕಿದರು. ಆ ಮನಸ್ಸೊಳಗ ಹುಲಿ ಅನ್ಕೊಳ್ತದೆ, ಆ ಆರ್ಸವನೇನಾದ್ರೂ ಪಕ್ಕಕ್ಕೆ ಗೆಲ್ಲದ್ರೆ ಇಷ್ಟೊತ್ತಿಗೆ ನಿಮ್ ಗತಿ ಏನಾಗ್ಬೇಕಾಗಿತ್ತು, ಇಷ್ಟೊತ್ತಿಗೆ ಬಿಡು ಬಾಯ ಕಟ್ಟಿದ್ದೆ ಅಂತ ಯಾವ್ದಂತಿತ್ತು ಹುಲಿ ಅಂತಿತ್ತು. ಇದ್ರಿಗಿಂತ ಕುರಿ ಅನ್ಕೊಳ್ತದೆ, ಇವನು ಏನಾದ್ರೂ ಗತಿ ಇಲ್ಲದ್ರೆ ನಾನೆಲ್ಲಿ ನಿಂತ್ಕೋಬೇಕು, ಇವನು ಇಲ್ಲದ್ರೆ ಇವನೆಲ್ಲ ಧೈರ್ಯದ ಮೇಲೆ ನಾನು ನಿಂತ್ಕೊಂಡಿನಿ ಅಂತ ಯಾವ್ದು ಅನ್ಕತ್ತದೆ, ಕುರಿ ಅನ್ಕತ್ತದೆ. ಅರ್ಥ ಏನಂದ್ರೆ ಆ ಆರ್ಸೋನ್ ಏನದನಲ್ಲ ಅವನೇ ಭಗವಂತ, ಅವನದನ ಅಂತಂದೇಳಿ ನಾವು ಈ ಒಂದು ಜಾಗದೊಳಗ ಅವನಿಂದಲೇ ಈ ಜಗತ್ತು, ಈ ಬ್ರಹ್ಮಾಂಡದ ನಾಯಕಿಯಾಗಿರ್ತಕ್ಕಂಥ ಆ ಭಗವತಿಯ ಅಪ್ಪಣೆ ಇಲ್ಲದೆ ಜಗತ್ತಿನೊಳಗೆ ಯಾವ ಕಾರ್ಯನೂ ಆಗೋದಿಲ್ಲ. ಆಕೆಯಿಂದಲೇ ಎಲ್ಲವೂ ಆಗ್ತವೆ. ಆಕಿದ್ದಾಗ ಆಕೆ ನಂಬಿಕೊಂಡ್ರೆ ಕುರಿ ಕೂಡ ಹುಲಿ ಎದುರಿಗೆ ನಿಂತ್ಕೋಬಹುದು. ಆಕೆನ ಆಕೆಯನ್ನ ಎದುರಿಕೆಯಿಂದ ಎದುರುಕೊಂಡಾಗ ಹುಲಿ ಕೂಡ ಭಕ್ತಿಯಿಂದ ಹುಲಿ ಎದುರಿಗೆ, ಕುರಿ ಎದುರಿಗೆ ನಿಂತ್ಕೋಬಹುದು. ಇಂಥ ಸಾಮರ್ಥ್ಯ ಬರ್ತಾ ಹೋಗ್ತದೆ. ಏನ್ ಬೇಕಾದ್ರೂ ಬದಲಿ ಆಗ್ಬೋದು, ಯಾಕಂದ್ರೆ ಅದು ಜಗದಂಬೆಯ ಕೃಪೆ. ಆಕೆಯನ್ನ ಸರ್ವತಾ ಎಲ್ಲರೂ ನಂಬಿಕೊಂಡಾಗ, ಆಕೆಯಲ್ಲಿ ಮನಸ್ಸನ್ನು ಇಟ್ಟು ಧ್ಯಾನ ಮಾಡಿದಾಗ ನಮಗೆ ಎಲ್ಲ ಇಷ್ಟಾರ್ಥಗಳನ್ನು ಕೊಡ್ತಾರೆ. ಆದ್ರೆ ಮನುಷ್ಯನಲ್ಲಿ ಇದು ಒಂದು ಬರಬಾರದು. ಯಾವ್ದು ಬರಬಾರದು? ಅಹಂಕಾರ ಅಂತಕ್ಕಂಥದ್ದು ಬಂತು ಬಿಡ್ತು ಅಂದ್ರೆ ಇದು ಮನುಷ್ಯನನ್ನ ಕಿತ್ತುಕೊಂಡು ಹೋಗ್ಬಿಡ್ತದೆ. ತಾನು ಗಳಿಸಿರ್ತಕ್ಕಂಥದ್ದೆಲ್ಲವೂ ಕ್ಷಣ ಮಾತ್ರದಲ್ಲಿ ಹೋಗ್ಬಿಡ್ತದೆ. ರಾವಣಾಸುರ ಇದಕ್ಕೆ ದೊಡ್ಡ ಉದಾಹರಣೆ. ರಾವಣಾಸುರ ಅಂತಕ್ಕಂಥವನು ತಾನು ಅತ್ಯಂತ ದೊಡ್ಡ ಶಿವಭಕ್ತ, ಶಿವ ತಾಂಡವ ಎಲ್ಲವನ್ನೂ ತಾನು ಕರಗತ ಮಾಡಿಕೊಂಡಿರ್ತಕ್ಕಂಥವನು, ಎಲ್ಲವನ್ನೂ ಬಲ್ಲಿದವನಾಗಿರ್ತಕ್ಕಂಥ ರಾವಣಾಸುರ ತನ್ನ ತಾಯಿ ಕೈಕಸಿ ಏನ್ ಮಾಡ್ತಿದ್ಲು? ಶಿವಭಕ್ತಿಯಾಗಿದ್ಲು, ಅಪ್ಪಟ ಶಿವಭಕ್ತಿಯಾಗಿದ್ಲು. ಶಿವನನ್ನ ಪೂಜೆ ಮಾಡ್ತಿದ್ಲು. ಮಾಡುವಂತ ಸಂದರ್ಭದಲ್ಲಿ ರಾವಣ ಹೇಳ್ತಾನೆ, ಈ ದಶಕಂಠನಾಗಿರ್ತಕ್ಕಂಥ ರಾವಣನ ತಾಯಿ ಕೇವಲ ಯಾವುದೋ ಒಂದು ಲಿಂಗಕ್ಕೆ ಪೂಜೆ ಮಾಡ್ತಿಲ್ಲಮ್ಮ ನೀನು, ನಿನಗೆ ಬೇಕಾದ್ರೆ ಹೇಳು, ಆತ್ಮಲಿಂಗವನ್ನೇ ತಂದು ಕೊಡ್ತೀನಿ ಶಿವನದ್ದು ಅಂತ ಹೇಳಿ ಆ ತಾಯಿ ಹೇಳಿ ಅಹಂಕಾರದಿಂದ ಹೋಗಿ ಶಿವನನ್ನ ಕುರಿತು ತಪಸ್ ಮಾಡ್ದ. ತಪಸ್ ಮಾಡ್ತಾ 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 ಯಾಕೆ ತಪಸ್ ಮಾಡ್ತೀನಿ ಅನ್ನೋದೇ ಮರ್ತು ಬಿಟ್ಟ. ಶಿವ ಏನು ಪ್ರತ್ಯಕ್ಷನಾದ, ಪಾರ್ವತಿ ಸಮೇತ ಪ್ರತ್ಯಕ್ಷನಾಗಿರ್ತಕ್ಕಂಥ ಶಿವ ಏನ್ ಬೇಕಪ್ಪ ವರ ನಿನಗೆ ಅಂತ ಕೇಳಿದ ಶಿವ. ತಕ್ಷಣನೇ ರಾವಣ ಮರ್ತು ಬಿಟ್ಟಾನೆ ಏನ್ ತಪಸ್ ಮಾಡ್ತಾ ಇದೀನಿ ಅಂತ. ಪಕ್ಕಕ್ಕಿರ್ತಕ್ಕಂಥ ಪಾರ್ವತಿ ನೋಡ್ದ, ನನಗೆ ಪಾರ್ವತಿ ಕೊಡು ಅಂದ. ಪಾರ್ವತಿ ಕೊಡು ಅಂದ ತಕ್ಷಣ ಶಿವ ಏನ್ ಮಾಡ್ದ, ಅವನು ಬೋಳೇಶಂಕರ, ಯಾರು ಏನ್ ಕೇಳಿದ್ರೆ ಏನ್ ಮಾಡ್ಬಿಡ್ತಾನೆ, ಕೊಟ್ಬಿಡ್ತಾನೆ. ಅದು ಯಾರೇ ಆಯ್ತು ಸರಿ. ಇವನು ಪಕ್ಕದಾಗಿರೋ ಪಾರ್ವತಿ ಕೇಳ್ತಾ ಇದ್ದಾನೆ, ಸರಿ ಆಕೆ ಲೋಕಮಾತೆ, ಎಲ್ಲರಿಗೂ ತಾಯಿ, ನೀನು ತಾಯಿ ಅಂತ ಭಾವನೆಯಿಂದ ಕರಿತೀಯ ಅಂತ ಗೊತ್ತಿಲ್ಲ, ಕರ್ಕೊಂಡು ಹೋಗು ಅಂತ. ಕರ್ಕೊಂಡು ಹೋಗ್ತಾ ತಕ್ಷಣವೇ ಪಾರ್ವತಿ ಒಮ್ಮೆ ಶಿವನ ನೋಡ್ತಾಳೆ, ಎಂತ ಮಾಡತ್ತ ಆಯ್ತಾ, ನನ್ನ ಕಳಿಸ್ಬಿಡ್ತಾನಲ್ಲ. ಹೋದ್ಲಾಕಿ ಯಾರಿಗೆ ರಾವಣ ಜೊತೆಗೆ ಹೋದ್ಲು. ರಾವಣ ಕರ್ಕೊಂಡಂಟ. ಆಕೆ ಮೊದಲು ಭಯಂಕರ ತ್ರಿಪುರ ಸುಂದರಿಯಾಗಿದ್ಲು. ಆ ಮೋಹ ಪರವಶನಾಗಿ ರಾವಣ ಕರ್ಕೊಂಡು ಹೋದ. ಕರ್ಕೊಂಡು ಹೋದಾಗ ಹೋಗ್ತಾ ಹೋಗ್ತಾ ಗೊತ್ತಾಯ್ತು, ಆಕಿ ತ್ರಿಪುರ ಸುಂದರಿ ಹೋಗಿ ಭದ್ರಕಾಳಿ ಆದ್ಲು. ಆಕಾರ ವಿಕಾರವೆಲ್ಲ ಚೇಂಜ್ ಆಗ್ತಾ ಹೋದ್ವು. ಅವನು ಆಕೆ ನೋಡ್ಕಂತ ನಾನು ದೊಡ್ಡದೊಂದು ರಕ್ತವನ್ನೇ ಕರ್ಕೊಂಡು ಹೋಗ್ದಿಂದ ಹೊರಟಾಗ ನಾರದ ಮುನಿವರೆಗಳು ಕಂಡ್ರು. ತಮ್ಮ ಎಲ್ಲಿ ಹೊಂಟಿ? ಗುರುಗಳೇ, ನಾನು ಒಂದು ಆರೋಗ್ಯವಾದ ರಕ್ತವನ್ನ ಶಿವನಿಂದಲೇ ಪಡ್ಕೊಂಡು ನನ್ನ ಮನೆ ಕರ್ಕೊಂಡು ಹೊಂಟಿದ್ದೀನಿ, ನನ್ನ ಮನೆಯಲ್ಲಿ ಸ್ಥಾಪಿತ ಮಾಡ್ಬಿಡ್ತೀನಿ ಆಕಿನ ಅಂತ ಕರ್ಕೊಂಡು ಹೊಂಟ. ಸ್ವಲ್ಪ ನೀನು ಯಾರು ಕರ್ಕೊಂಡೋಗಿ ಶಿವನಿಗೆ ಮೋಸ ಮಾಡಿ ನೋಡಿ, ತಿರುಗಿ ನೋಡಲಿ ಅಂತ ಹಿಂದೆ ನೋಡ್ತಾರೆ. ಅವನೇ ಬೆಚ್ಚ ಬಿದ್ದು ಬಿಟ್ಟ, ಎದುರೇ ಬಿಟ್ಟ. ವಾಪಸ್ ಹೋಗಿ ಕಳಿಸು ಆಕಿನ ಅಂತಂದೇಳಿ ವಾಪಸ್ ಹೋಗಿ ಆಕಿನ ಕಳಿಸುವಂತ ಸಂದರ್ಭ ಕೂಡ ಬರ್ತಾ ಹೋಗ್ತದೆ. ಆಮೇಲೆ ಮತ್ತೆ ತಪಸ್ ಮಾಡ್ತಾನೆ. ಮತ್ತೆ ತಪಸ್ ಮಾಡಿ ಆತ್ಮಲಿಂಗವನ್ನು ಹಠ ಹಿಡಿದು ತಗೊಂಡು ಹೋಗ್ತಾನೆ. ಹಠ ಹಿಡಿದು ತಗೊಂಡು ಹೋದ್ರು ಕೂಡ ಇವನ ಕೈಗೆ ಅದು ದಕ್ಕಬಾರದು ಅಂತ ಹೇಳಿ ಶಿವ ಆ ಶಿವನ ಒಂದು ಆತ್ಮಲಿಂಗವನ್ನ ಇಲ್ಲೇ ಉಳಿಸ್ಕೋಬೇಕಂತ ಹೇಳಿ ಗಣಪತಿ ಹೋಗಿ ಒಂದು ಆತ್ಮಲಿಂಗವನ್ನ ಕೈಯಲ್ಲಿ ಹಿಡ್ಕೊಳ್ತಾನೆ. ತಾನು ಒಟ್ಟು ವೇಷಧಾರಿಯಾಗಿ ಹೋದಾಗ ಆತ ಸಂಧ್ಯಾ ವಂದನೆಗೆ ಹೋಗ್ತೀನಿ ಸ್ವಲ್ಪ ಹಿಡ್ಕೊ ಅಂತ ಹೇಳಿ ಗಣಪತಿ ಕೈ ಕೊಟ್ಟು ಹೋಗ್ತಾನೆ. ಗಣಪತಿ, ನಾನು 3 ಎಣಸದೊಳಗೆ ಬರಬೇಕು, ನೀವು ಬರದಿದ್ರೆ ನಾನು ನೆಲ ಮುಗಿಸ್ಬಿಡ್ತೀನಿ ಅಂತ ಹೇಳ್ದ. ಅವನು 3 ಎಣಸದೊಳಗೆ ಬರಲಿಲ್ಲ, ನೆಲಕ್ಕೆ ಇಟ್ಟುಬಿಟ್ಟ ಗಣಪ. ನೆಲಕ್ಕಿಟ್ಟ ತಕ್ಷಣ ಅವನ ಅಹಂಕಾರದಿಂದ ಗಳಿಸ್ಕೊಂಡ್ ಬಂದಿದ್ದ ಅದು ಕ್ಷಣ ಮಾತ್ರದಲ್ಲಿ ನೆಲಪಾಲಾಯಿತು. ಅದು ಭೂಮಿ ಬಿಟ್ಟು ಮೇಲೆ ಹೇಳೇ ಅಲ್ಲ ಶಿವಲಿಂಗ. ಇಂಥ ಒಂದು ಅಹಂಕಾರದಿಂದ ಎಲ್ಲವನ್ನೂ ಕಳ್ಕೊಂಡ್ಬಿಡ್ತಾನೆ ಮನುಷ್ಯ. ಅಹಂಕಾರ ಒಳ್ಳೇದಲ್ಲ ಮನುಷ್ಯನಿಗೆ ಅನ್ನೋದನ್ನ ಈ ದೇವಿ ಪುರಾಣದಿಂದ ತಿಳ್ಕೊಳ್ತಕ್ಕಂಥದ್ದು. ನಿಶುಂಭ ಅಂತಕ್ಕಂಥವನು ಅಹಂಕಾರ, ಇನ್ನೊಬ್ಬನು ಶುಂಭ ಅಂತಕ್ಕಂಥವನು ಬಂದಿದ್ದಾನೆ. ಅವನನ್ನ ಮುಂದಿನ ಅಧ್ಯಾಯದಲ್ಲಿ ಮುಂದಿನ ದಿನದಲ್ಲಿ ನೋಡ್ತಾ ಹೋಗೋಣ. ಇವತ್ತಿಗೆ ನಿಶುಂಭಾಸುರನ್ನ ಸಂಹಾರ ಮಾಡಿದ್ದಾಳೆ ತಾಯಿ. ಆ ತಾಯಿ ಉಗ್ರ ರೂಪದಲ್ಲಿ ಬಂದಿದ್ದಾಳೆ. ಆ ತಾಯಿಯನ್ನ ಶಾಂತಿ ಮಾಡೋಣ.